you mm -hmm. ಪ್ರಸನ್ಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟ್ರಿಯನ್ನು ಹಿಂದೆ ನಾಲ್ಕು ತಿಂಗಳ ಹಿಂದೆ ಮುಚ್ಚುವಂಥ ಕೆಲಸವನ್ನು ಮಾಡಿದರು ಸೊ ಅವರು ಹೈಕೋರ್ಟನ್ನ ಚೀಫ್ ಜಸ್ಟಿಸ್ ಮುಂದೆ ಇಪ್ಪತ್ತೊಂದನೇ ತಾರೀಕು ವಾದ ವಿವಾದಗಳಾದ ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನು ಇಮಿಡಿಯೇಟಲ್ಲಿ ಅವರಿಗೆ ಸಿಎಫ್ಒ ಕನ್ಸೆಂಟ್ ಫಾರ್ ಆಪರೇಷನ್ ಮಾಡಕ್ಕೆ ಕೊಡಿ ಅಂತ ಹೇಳಿ ಆರ್ಡರ್ ಮಾಡಿದ್ದಾರೆ ಸೊ ಇಪ್ಪತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರ್ ಕೂಡ ಇದ್ರು ಅವ್ರ ಮುಂದೆನೆ ಆರ್ಡರ್ ಆಗಿರೋದು ಪೊಲ್ಯೂಷನ್ ಬೋರ್ಡ್ ಲಾಯರ್ಗೂ ಗೊತ್ತಿದೆ ಅದು ಎಲ್ಲರಿಗೂ ಗೊತ್ತಿದೆ ಎ ಜಿ ಅವ್ರಿಗೂ ಗೊತ್ತಿದೆ ಎ ಜಿ ಅವರು ಬಂದು ವಾದ ಮಾಡಿದ್ದಾರೆ ಅದೆಲ್ಲ ಕೂಡ ಕೋರ್ಟ್ ಅವರು ಇಮಿಡಿಯೇಟ್ ಆಗಿ ಈಗ ಕಬ್ಬು ಹರಿಯುವಂಥ ಸಮಯ ಈಗ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ ಸೊ ಇವಾಗ ಅರಿಲಿಲ್ಲ ಅಂದ್ರೆ ಅವರಿಗೆ ಆಲ್ಟರ್ನೇಟಿವ್ ಅರಿಯಕ್ಕೆ ಬೇರೆ ಫ್ಯಾಕ್ಟರಿ ಯಾವ್ದು ಇದೆ ಯಾವ್ದು ಅಲಾಟ ಇಲ್ಲ ಅದೆಲ್ಲ ಕಾಯ್ತಾ ಇದಾರೆ ಈಗ ಕೋರ್ಟ್ನು ಆದೇಶ ಮಾಡಿದೆ ಇಷ್ಟಿದ್ರು ಕೂಡ ಬೆಳಿಗ್ಗೆಯಿಂದ ಎತ್ನಾಳ ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದ್ರು ಕಾಪಿ ತಂದು ಕೊಟ್ಟ ತಕ್ಷಣನೆ ನಾಟಕ ಶುರು ಮಾಡಿದ್ದಾರೆ ಸರ್ಟಿಫೈಡ್ ಕಾಪಿನೇ ಆಕ್ಚುಲಿ ಕೋರ್ಟ್ ಅಲ್ಲೇ ಅವರ ಲಾಯರ್ ಮುಂದೆನೆ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ ಆ ಲಾಯರ್ ಹೇಳಿರಲ್ವಾ ಅವ್ರ ಲಾಯರ್ ಏನ್ ಮಣ್ ತಿಂತ ಇರ್ತಾರೆ ಎಲ್ಲರನ್ನೂ ಇವರ ಅಧಿಕಾರಿಗಳು ಹೇಳಿದ್ದಾರೆ ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ ಅಂದ್ರೆ ಎತ್ನಾಳ್ವರೆಗೆ ಕಾಪಿ ಸಿಕ್ತತೆ ಅಂದ್ರೆ ಸರ್ಕಾರಕ್ಕೆ ಸಿಗಲ್ವಾ ಸಿಕ್ಕಿದ್ರು ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಇಲ್ಲಿ ಕೂತಿಸ್ಕೊಂಡು ಇನ್ನ ಅರ್ಧ ಗಂಟೆ ಒನ್ ಅವರ್ ಅಂತ ಹೇಳಿ ಇದುವರೆಗೂ ಹೇಳ್ತಾವ್ ನನ್ಗೆ ಈಗ ಫೋನ್ ಮಾಡಿದ್ರು ಬಹಳ ನೋವಾಯ್ತು ನನಗೆ ಕೊಡ್ಲಿಲ್ಲ ಫೈಲೇ ಮೂವನೇ ಮಾಡಿಲ್ಲ ಈಗ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ರು ಹೇಳ್ಕೊಂಡೋದು ಇವರು ಸೆಕ್ರೆಟರಿ ಮೇಲೆ ಹೇಳೋದು ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಮೇಲೆ ಹೇಳೋದು ಅವರು ಮಂತ್ರಿಗಳ ಮೇಲೆ ಹೇಳೋದು ಇದು ಮಂತ್ರಿ ಅವಶ್ಯಕತೆ ಇಲ್ಲ ಇದು ಕೋರ್ಟ್ ಆರ್ಡರ್ ಇದು ಅಧಿಕಾರಿನೇ ಇಶ್ಯೂ ಮಾಡಬಹುದು ಮೆಂಬರ್ ಸೆಕ್ರೆಟರಿನೇ ಇಶ್ಯೂ ಅಂತ ಇದು ಬೋರ್ಡ್ ತೊಗೊಂಡೋಗಿ ಇಶ್ಯೂ ಅದು ಮೆಂಬರ್ ಸೆಕ್ರೆಟರಿನು ಪ್ರೋಸೆಸೇ ಮಾಡ್ತಾ ಇಲ್ಲ ಅಂದ್ರೆ ಒಂದು ರೀತಿ ದೌರ್ಜನ್ಯ ಇದು ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ ಈ ತರ ಪಿಯ ಹಿರಿಯ ನಾಯಕರು ಕೋರ್ಟ್ ಆದೇಶ ಇದ್ದರು ಕೋರ್ಟ್ನ ಉಲ್ಲಂಘನೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ನೋಡ್ತಾ ಇದ್ರಿ ಕೋಮಾ ಸ್ಟೇಜಲ್ಲಿ ಇದೆ ಸರ್ಕಾರ ಪಾಪರ್ ಆಗಿರೋ ಸರ್ಕಾರ ಇದು ಇಂಥ ಸಂದರ್ಭದಲ್ಲಿ ಈ ತರ ಕಾನೂನುಗಳನ್ನು ಕೈಗೆತ್ತಿಕೊಂಡು ಕಾನೂನನ್ನ ವೈಲೇಷನ್ ಮಾಡಿ ಹಾಂ ಕೋರ್ಟ್ಗೆ ಗೌರವ ಕೊಡದೆ ನಡ್ಕೊಳ್ತಾ ಇರುವಂತ ನಡೆಯನ್ನು ನಾನು ಖಂಡಿಸ್ತಾ ಇದ್ದೀನಿ ಇಮಿಡಿಯೇಟ್ ಆಗಿ ಇವರು ಕೊಡಬೇಕು ಇಲ್ಲಾಂದರೆ ಬೆಳಗ್ಗೆ ನಾವು ಇಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ ಬೆಳಗ್ಗೆ ಎಲ್ಲರಿಗೂ ನಮ್ಮ ಎಮ್ ಎಲ್ ಎಗಳಿಗೆ ಈಗ ನಮ್ಮ ರಾಮಮೂರ್ತಿನೂ ಕೂಡ ಬಂದಿದ್ದಾರೆ ನಮ್ಮ ಜಯನಗರ ಎಮ್ ಎಲ್ ಎಗಳು ಬೆಳಗ್ಗೆ ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಹೇಳಿದ್ದೀರಿ ಮತ್ತು ನಮ್ಮ ಜನರು ಹೇಳಿದ್ದೀರಿ ರೈತರು ಕೂಡ ನಾಳೆ ಅಥವಾ ನಾಡೋದು ಬರ್ತಾರೆ ರೈತರು ಕೂಡ ಬಂದು ಪ್ರತಿಭಟನೆಯನ್ನ ಮಾಡ್ತೀವಿ ನಾವು ಇದು ಈ ರೀತಿ ದ್ವೇಷ ಅಂತ ರಾಜಕಾರಣ ದ್ವೇಷದ ರಾಜಕಾರಣ ಮಾಡೋದು ಸರಿಯಲ್ಲ ಕೋರ್ಟ್ ಆದೇಶನೂ ಪಾಲನೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಮರ್ಯಾದೆ ಏನಿದೆ ಈ ಸರ್ಕಾರಕ್ಕೆ ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ಬಂದಿದ್ದೀನಿ ನನಗೆ ಇಮಿಡಿಯೇಟ್ ಹೇಳಿದ್ರು